ಓ ಏಮು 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 ಇಲ್ಲೇ ಕೂತ್ಕೊಂಡೈತೆ. ಹೇಮಶ್ರೀ ಹೇಮಶ್ರೀ. ಓ ಏನೇಮು, ಏನೋ ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿದ್ಯಾ?
ಇವನು ಯಾರಪ್ಪ ಇವನು? ಆ ರೀ ತಾತ ಇತ್ತಲ್ಲ, ಅವ್ರ ಮಗ ಅನಿಸುತ್ತೆ. ಹ್ಞೂ, ಅವ್ರ ಮಗನೇ, ಅವ್ರ ಮಗನೇ. ಇವ್ರು ಯಾಕಪ್ಪ ನನ್ನ ಮಾತಾಡಿಸ್ತಾ ಇದ್ದಾರೆ?
ಏಮೋ, ನಾನು ನಿಮ್ಮ ಮಾಮ, ನನ್ನ ಪ್ರತಿಮಾಮ ಅಂತ ಕರಿ. ಹಾಂ, ಏನು ಆರಾಮಾಗಿ ಕೂತ್ಕೊಂಡಿದ್ಯಾ? ಯಾಕೆ ಇಲ್ಲಿ ಬಂದು ಕೂತ್ಕೊಂಡಿದ್ಯಾ?
ಏನಿಲ್ಲ, ನಾನು ಸುಮ್ಮನೆ ಕೂತ್ಕೊಂಡಿದ್ದೆ. ಹ್ಞೂ, ಅಮ್ಮನ ಮತ್ತು ಅಮ್ಮಯ್ಯ ಎಲ್ಲ ಹೋದರು. ಅದೇ ಇವಾಗ ಅಕ್ಕ ಇಂದು ಇವಾಗ ಹೋಗ್ತಾ ಇದ್ದಾರಲ್ಲ ಎಂಗೇಜ್ಮೆಂಟಿಗೆ, ಅವ್ರೇನೋ ಸೀರೆ ಕೊಡಿಸ್ತೀವಿ ಅಂತ ಹೇಳವ್ರಂತೆ. ಅದಕ್ಕೆ ಏನೋ ಸೀರೆ ಅದು ತಗೊಂಬರೋಕ್ಕೆ, ಹಣ್ಣು ಹೂವು ಅದು ತಗೊಂಬರ್ತೀವಿ ಅಂತೇಳಿ ಹೋಗ್ಯವ್ರೆ. ಅದಕ್ಕೆ ಯಾರು ಇರಲಿಲ್ವಲ್ಲ, ಅದಕ್ಕೆ ನಾನು ಇಲ್ಲಿ ಕುತ್ಕೊಂಡೆ.
ಹೌದೇನು? ಹಂಗಾದ್ರೆ ಎಲ್ಲ ಶಾಪಿಂಗ್ ಮಾಡಕ್ಕೆ ಹೋಗವ್ರೆ. ಹ್ಞೂ, ಓದೋದೆಲ್ಲ ಮುಗೀತೆ ನಿಂದು?
ಹ್ಞೂ, ಮುಗೀತು, ಇವಾಗೆಲ್ಲ ಮುಗ್ದೈತೆ. ಇವಾಗಿನೇನು ರಜಾ, ಮುಂದಕ್ಕೆ ನೋಡಬೇಕು, ಓದೋದಾದರೆ ಓದಬೇಕು. ಯಪ್ಪ, ಇದು ಯಾಕೆ ಹಿಂಗೆ ಕುಕ್ಕೊಂಡು ಕುಕ್ಕೊಂಡು ಹತ್ರಕ್ಕೆ ಬರ್ತಾ ಇದ್ದಾನೆ?
ಓದ್ತೀಯ ನೀನು? ಓದು, ಎಲ್ಲೇ ತಕನಾದರೂ ಓದ್ರು, ಕೆಲಸ ಸಿಗೋ ತನಕ ಓದಬೇಕು. ಹ್ಞೂ, ನನಗೇನೋ ಹೆಣ್ಮಕ್ಳು ಓದಬೇಕು, ಓದೋದಂದರೆ ತುಂಬ ಇಷ್ಟ. ಹ್ಞೂ, ಓದು, ಚೆನ್ನಾಗಿ ಓದು ನೀನು.
ಅಲ್ಲ, ಯಾಕೆ ನೀವು ಹಿಂಗೆ ಹತ್ರಕ್ಕೆ ಬರ್ತಾ ಇದ್ದೀರಾ?
ಏನಿಲ್ಲ, ನಿನ್ನ ಸೊಸೆ ಅಲ್ಲ, ನನ್ನ ಮಾವ ಅಲ್ಲ, ಸುಮ್ಮನೆ ಹಿಂಗೆ ಪಕ್ಕದಾಗ ಕೂತ್ಕೊಂಡೆ ಅಷ್ಟೇ ಬಿಡು. ಏನು ಅದಕ್ಕೆ ಯಾಕೆ ನೀನು ಭಯ ಪಡ್ತೀಯ? ಭಯ ಏನು ಪಡಬೇಡ. ಹಾಂ, ನಿನ್ನ ಸೊಸೆ ಅಲ್ಲ, ಅದಕ್ಕೆ. ಹ್ಞೂ, ಇನ್ನೇನು ಸೊಸೆ ಸಮಾಚಾರ?
ಏನಿಲ್ಲ, ನನಗೆ ಭಯ ಆಗ್ತೈತೆ.
ಭಯ ಯಾಕೆ ಪಡ್ತೀಯ? ಭಯ ಏನು ಪಡಬೇಡ ಯಮ್ಮೋ. ಹ್ಞೂ, ನಾನು ನೀನು ಸಣ್ಣ ಹುಡುಗಿದ್ದಾಗೆಲ್ಲ ನೋಡಿದ್ದೀನಿ, ನಮ್ಮ ಮನೆಗೆಲ್ಲ ಬತ್ತಿದ್ದೆ. ಇವಾಗ ಇವಾಗ ಇತ್ತೀಚೆಗೆ ನಮ್ಮ ಅಮ್ಮ ಏನೋ ನಿಮ್ಮ ಅಪ್ಪ ಹೆಂಗೆ ಪರದಾಡ್ಕೊಂಡು ಬರಲ್ಲ ಅಷ್ಟೇ. ನೀನು ಸಣ್ಣಳಿದ್ದಾಗ ನಮ್ಮ ಮನೆಗೆ ಬತ್ತಿದ್ದೆ, 2 ವರ್ಷದಳೇನೋ ಅವಾಗ. ಮಾಮ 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 ಪ್ರತಿಮಾಮ ಪ್ರತಿಮಾಮ ಅಂತ ಬಂದು ಮ್ಯಾಕ್ ಕುಕ್ಕಂತಿದ್ದೆ. ಹ್ಞೂ, ನಾನು ನೋಡಿದ್ದೀನಿ ನಿನ್ನ. ಹ್ಞೂ, ನಾನು ಬತ್ತಿದ್ನಲ್ಲ ಅಲ್ಲಿಗೆ, ನಾನು ಎಲ್ಲನ ರಜೆ ಇದ್ದಾಗ ಬತ್ತಿದ್ದೆ. ಅಜ್ಜಿ ತಾತರ ಮನೆಗೆ ಬಂದಾಗ. ಅವಾಗ ನೀನು ಇನ್ನೂ ಸಣ್ಣಳಿನೋ, 2 ವರ್ಷದಳೇನೋ, ಇನ್ನು ಅವಾಗಿನೋ ಮಾತಾಡೋಕೆ ಬರ್ತಿರ್ಲಿಲ್ಲ, ತತ್ತದ್ಲು ಮಾತಾಡ್ತಿದ್ದೆ. ಹ್ಞೂ, ಎಲ್ಲ ಚೆನ್ನಾಗಿ ನಾನು ನೋಡಿದ್ದೀನಿ. ಇತ್ತೀಚೆಗೆ ಇತ್ತೀಚೆಗೆ ನಮ್ಮ ಅಮ್ಮ ಇನ್ನೂ ನಿಮ್ಮ ಅಪ್ಪ ಹಿಂಗೆ ಪರದಾಡ್ಕೊಂಡು ಹೋಗೋದು ಬಿಟ್ಟವ್ರು ಅಷ್ಟೇ. ಹ್ಞೂ, ಏನಿಲ್ಲ. ಹ್ಞೂ, ಬತ್ತೀಯಾ ಫಿಲಮ್ಗಾದ್ರೂ ಹೋಗೋಣ ಇವತ್ತು? ಫಿಲಮಿಗೆ ಕರ್ಕೊಂಡು ಹೋಗ್ತೀನಿ, ಅಪರೂಪಕ್ಕೆ ಬಂದಿದ್ಯಾ ಸೊಸೆನ, ನನಗೆ ಫಿಲಮಿಗೆ ಕರ್ಕೊಂಡು ಹೋಗ್ಬೇಕಂತ ಆಸೆ ಇದೆ. ಕಾಂತಾರ 2 ಫಿಲಮ್ಗೆ ಹೋಗೋಣ, ಬರ್ತೀಯಾ?
ಅಯ್ಯೋ, ಇದೇನಪ್ಪ ಇವನು ಹಿಂಗೆ ಮಾತಾಡ್ತಾ ಮಾತಾಡ್ತಾ ಏನೇನೋ ಮಾತಾಡ್ತಾ ಇದ್ದಾನೆ. ಅಯ್ಯೋ, ನನಗೆ ಒಂಥರ ಭಯ ಆದಂಗೆ ಆಗ್ತೈತೆ. ಇಲ್ಲಪ್ಪ, ಬರೋದಿಲ್ಲ. ಹಾಂ, ಅಪ್ಪನೋ ಅಮ್ಮನೂ ಕೇಳಬೇಕು. ಇಲ್ಲ, ಬರೋದಿಲ್ಲ ನಾನು. ಓ, ಈ ನನ್ನ ಮಗ ನೋಡು, ಆಲೇನೆ ಹುಡುಗಿ ತಮ್ಮ ಮಾತಾಡಕ್ಕೆ ಬಂದವನಿ. ಹ್ಞೂ, ಅದನ್ನೇ ಏನೋ ಗುಸು ಗುಸು ಪಿಸಿ ಪಿಸಿ ಹೇಳ್ಕೊಡ್ತಿದ್ಲು. ಹ್ಞೂ, ಮಗನಿಗೆ ಹೋಗಿ ಮಾತಾಡು, ಹೋಗಿ ಹಿಂಗನ್ನು ಹಂಗನ್ನು ಹಿಂಗನ್ನು ಅಂತ ಹೇಳ್ಕೊಡ್ತಿದ್ಲು. ಹ್ಞೂ, ಓ, ಇದನ್ನೇ ಅನಿಸುತ್ತೆ. ಆಮೇಲೆ ಹುಡುಗಿಗೆ ಏನಾದರೂ ತೊಂದರೆ ಮಾಡಿಗಿಡೇನು, ಪಾಪ ಅವರು ಎಲ್ಲ ಹೋದರು ಅದಕ್ಕಾಗಿ. ಏನಮ್ಮ, ನಿಮ್ಮ ಅತ್ತೆ ಎಲ್ಗೋ ತಗೊಂಬೆಲ್ಲ ಅತ್ತೆ?
ಅಯ್ಯೋ, ಅಯ್ಯೋ ಆಂಟಿ ಯಾಕಪ್ಪ ಬಂತು ಇಲ್ಲಿಗೆ? ಹಾಂ, ಅಯ್ಯೋ ನಾನು ಎಂಥ ಒಳ್ಳೆ ಚಾನ್ಸ್ ಮಿಸ್ ಮಾಡ್ಕೊಂಡಲ್ಲ. ಹಾಂ, ಈ ಯಾಕೆ ಇಲ್ಲಿ ಬಂತು? ಅಯ್ಯೋ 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 ಅಯ್ಯೋ, ಯಾಕೆ ಇಲ್ಲಿಗೆ ಬಂತೀವ ಆಂಟಿ? ಸರಿ ಆಯಿತು ಯಮ್ಮ, ನಾನು ಆಮೇಲೆ ಬರ್ತೀನಿ.
ಇವಾಗ ನೋಡಿ ಎದ್ದು ಅದೇ ಹೋಗ್ತಾ ಇದ್ದಾನೆ. ನೋಡಂಟಿ, ನೀನು ಬಂದು ಇಲ್ಲಿ ನಿಂತ್ಕೊಂಡಿದ್ದ ತಕ್ಷಣ ಅದೇ ಹೋಗ್ಬಿಟ್ರು. ಯಪ್ಪ, ಒಳ್ಳೆ ಸಮಯಕ್ಕೆ ಬಂದೆ, ನನಗಂತೂ ಭಯ ಆಗ್ಬಿಟ್ಟಿತ್ತು. ಅಲ್ಲ ಬಂದು ಏನು ಪಕ್ಕ ಪಕ್ಕದಾಗ ಕೂತ್ಕೊಂಡು ಅಲ್ಲಿ ಕೂತ್ಕೊಂಡವ್ರು ಈ ಕಡೆ ಹಿಂಗೆ ಪಕ್ಕ ಪಕ್ಕದಾಗ ಜರಿ ಕೆಮ್ತಾ ಇದ್ದಾರೆ, ಕೈ ಕೈಯೇ ಮುಟ್ಟಕ್ಕೆ ಬರ್ತಾರೆ. ನನಗೆ ಭಯ ಆದಂಗೆ ಆಗ್ಬಿಡ್ತು ಕಣಂಟಿ. ಅವನಮ್ಮ ಅವನು ಹುಟ್ಟು ಲೋಫರ್ ನನ್ನ ಮಗ, ಒಳ್ಳೆಯವನಲ್ಲ ಅವನು. ಹ್ಞೂ ಒಳ್ಳೆಯವನಲ್ಲ ಕಣಮ್ಮ ಅವನು, ಒಳ್ಳೆಯವನಲ್ಲ. ಹ್ಞೂ ಅವನ ಭಾಳ ಹುಷಾರಾಗಿರು, ಅವನ್ನ ಮಾತಾಡ್ಸಕ್ಕೆ ಹೋಗ್ಬಿಡ. ಸರಿಯಾಗಿ ಏನಾರ ಮಾತಾಡ್ಸಿದಾನೆ ಅಂದರೆ ಕಾಲಗಳ ತಗೊಂಡು ಬಿಟ್ಟು ಕಳಿಸು. ಹ್ಞೂ ಒಳ್ಳೆನಲ್ಲ ಅವನು. ಇವಾಗ ಡೈವರ್ಸ್ ಕೊಟ್ಟವನೇ, ಅದಕ್ಕೇನೆ ಯಾರನ್ನಾದ್ರೂ ಒಬ್ರನ್ನ ತಗ್ಲಾಕೊಂಡು ಮದುವೆ ಆಗೋದಕ್ಕೆ ನೋಡ್ತಾ ಇದ್ದಾನೆ. ಆಲೆ ಒಂದು ಹುಡುಗಿಗೆ ಹಿಂಗೇನೆ ಮೋಸ ಮಾಡ್ದ. ಮದುವೆ ಆಗ್ತೀನಿ, ನನ್ನೆಲ್ಲ ನಾ ಮಸ್ತಾಗಿ ಆಸ್ತಿ ಮಾಡಿದ್ದೀನಿ ಹಂಗೆ ಹಿಂಗೆ ಅಂತೇಳಿ ಸುಳ್ಳು ಹೇಳ್ಬಿಟ್ಟು ಪಾಪ ಹುಡುಗಿಗೆ ಮೋಸ ಮಾಡಿ ಮದುವೆ ಆದ ಕಣಮ್ಮ. ಅದು ಪಾಪ ಇವಾಗ ಡೈವರ್ಸ್ ತಗೊಂಡು ಒಂಟಿ ಜೀವನ. ಇವಾಗ ಅಂತ ಜೀವನ ಮಾಡ್ತೈತೆ, ಏನು ಮಾಡೋದು? ಅದಕ್ಕೆ ಎಚ್ಚರಿಕೆಯಾಗಿರಬೇಕು. ಇಂಥವ್ರನ್ನೆಲ್ಲ ಜಾಸ್ತಿ ಹತ್ರಕ್ಕೆ ಬಿಡ್ಕೊಂಬಕ್ಕೆ ಹೋಗ್ಬಾರ್ದು.
ಅಮ್ಮ ಇಲ್ಲಿದೆಯೇ? ಅಖಿಲ ಎಲ್ಗೋದ್ಲಮ್ಮ?
ಅಲ್ಲೆಲ್ಲ ಇರ್ಬೇಕೇನೋ ಕಣ. ನಾನು ಇಲ್ಲಿ ಇವನು ಪ್ರದಿ ಈ ಹುಡುಗಿನ ಗೊಂಬೆಲ ಮರ ತಮ್ಮನ ಮಗಳು ಬಂದೈತೆ, ಅಲ್ಲೇನೆ ಇಲ್ಲಿಗೆ ಬಂದು ಅವ್ನು ಮಾತಾಡ್ಸಕ್ಕ ಹುಡುಗಿನ. ಅಲ್ಲ ನಾನು ನೋಡ್ತಿದ್ದೆ, ಬಂದು ಹಂಗೆ ಪಕ್ಕ ಪಕ್ಕಕ್ಕೆ ಕುಕ್ಕೊಂಡು ಕೈ ಕೈಯೇ ಮುಟ್ಟಕ್ಕೆ ನೋಡ್ದ. ಅದಕ್ಕೆ ನಾನು ಬಂದಿದ್ದು ಕೆದ್ದ ಅದೇ ಹೋಗ್ತಾನೆ.
ಓ, ಇವ್ರನ್ನೆಲ್ಲೋ ನೋಡಿದ್ದೆ ನಾನು. ನಿಮ್ಮ ಹೆಸ್ರೇನು ಹೇಳು? ಹೇಮ ಅಲ್ವಾ?
ಹಾಂ ಹೌದು, ನಿಮ್ಮನ್ನು ನಾನು ಎಲ್ಲ ನೋಡಿದ್ದೀನಿ ನಿಮ್ಮನ್ನು ನಾನು.
ಓ, ಕಾಲೇಜಲ್ಲಿ ಕ್ಯಾಂಪ್ ಹಾಕಿದ್ರಲ್ಲ ಅವಾಗ. ಹ್ಞೂ, ನಮ್ಮ ಕಾಲೇಜವರು ನಿಮ್ಮ ಕಾಲೇಜವರು ಒಂದೇ ಹತ್ರ ಕ್ಯಾಂಪ್ ಹಾಕಿದ್ರು, ಅವಾಗ ಪರಿಚಯ ಆಗಿದ್ರಿ ನೀವು. ಹಾಂ, ಓ ಹೇಮ ಹೇಮ <laughs> ಗೊತ್ತಾಯ್ತು, ನೋಡಿದ್ದೆ ನೋಡಿದ್ದೆ ನಿನ್ನ. ಓ, ಈ ಊರಲ್ಲಿ ನಿಮ್ಮ ರಿಲೇಷನ್ ಇದ್ದಾರಾ?
ಗೊಂಬೆಲ ಅತ್ತೆ ಇದಾರಲ್ಲ ಅವರು ನಮ್ಮ ಅತ್ತೆ. ಹ್ಞೂ ಅನಿ ಅಕ್ಕ ಅವರೆಲ್ಲನೂ ನಮ್ಮ ರಿಲೇಟಿವ್ಸು. ನಾವು ಅವ್ರ ಮನೆಗೆ ಬಂದಿದ್ದೀವಿ. ಕಾಲೇಜ್ಗೆ ಹೋದಾಗ ನೋಡಿದಾನೆ ಅನ್ಸುತ್ತೆ. ಅದಕ್ಕೆ ನಮ್ಮ ಪಾಪ ಮಾತಾಡಿಸ್ದ. ಅವನು ಪಾಪ ಬಂದು ಇಲ್ಲ ಹಂಗೇನೆ ಹೆಂಗೆ ಮಾತಾಡ್ತಾನೆ, ಅದಕ್ಕೆ ನಾನು ಹೇಳ್ತಿದ್ದೆ, ಇಲ್ಲ ನಿಂತ್ಕೊಂಡು ಮಾತಾಡಪ್ಪ. ಅವ್ರ ಚೆನ್ನ ಬರತಕ್ಕ ಅವರೆಲ್ಲ ಯಾತ ಹೂವು ಹಣ್ಣು ಅದು ತರಕ್ಕೆ ಹೋಗ್ಯವ್ರಿ, ಅದಕ್ಕೆ ಚೆನ್ನ ನಿಂತ್ಕೊಂಡು ಮಾತಾಡು. ನನ್ನ ಮಗ ಬಂದು ಹಂಗೇನೆ ಮಾತಾಡ್ತಿದ್ದ. ನನ್ಗೆ ಅದಕ್ಕೆ ಒಂದೇ ಐತೆ ಮಣಿ, ಆಮೇಲೆ ಏನಾರ ಮಾಡ್ಗಿಡೇನು ಅಂತೇಳಿ ನಾನು ಅದಕ್ಕೆ ಇಲ್ಲಿಗೆ ಬಂದು.
ಸರಿ ಆಯ್ತು ಹೇಳಮ್ಮ, ಪಕಡ ಮಾಡ್ತೀನಿ ಅಂದಲ್ಲ, ಮಾಡ್ಕೊಂಡು ತಗೊಂಬರಮ್ಮ.
ಅದೇ ಕಲಸಿ ಬಂದಿದ್ದೀನಿ, ಎಣ್ಣೆ ಈಗ ಸಣ್ಣಕ್ಕೆ ಮಾಡಿ ಬಂದಿದ್ದೀನಿ, ಹೋಗಿ ಒಂದೆರಡು ಪಕಡ ಹಾಕೊಂಡು ತಗೊಂಬತ್ತೀನಿ ಬಿಸಿಯವ. ಹ್ಞೂ ಕೂತ್ಕೊಂಡು ಮಾತಾಡಿಲ್ಲಿ. ಹ್ಞೂ ಫ್ರೆಂಡು ಅಂತೀಯ.
ಪರಿಚಯ ಆಗಿದ್ರು. ಅವಾಗ ಚೆನ್ನಾಗೇ ಮಾತಾಡಿಸ್ತಿದ್ರು ಕ್ಯಾಂಪಲ್ಲಿ.
ಓ ಅಕ್ಷಯ್, ಹ್ಞೂ ನೆನಪಾಯ್ತು ನೆನಪಾಯ್ತು ಇವಾಗ ನನಗೆ. <laughs> ಅಲ್ಲೇ ಒಂದು 5 ವರ್ಷ ಆಯ್ತಲ್ಲ, ಅಷ್ಟು ನನಗೆ ನೆನಪಿರಲಿಲ್ಲ.
ನಾನು ನಿಮ್ಮನ್ನು ನೋಡಿದ್ನಲ್ಲ, ನೆನಪಿತ್ತು. 5 ವರ್ಷಕ್ಕೆ ನಾನೇನೆಲ್ಲ ಏನು ಬೇಗ ಅಷ್ಟು ಬೇಗ ಮರ್ತು ಬಿಡೋದಿಲ್ಲ. ಹಾಂ, ಅಲ್ಲ ಇವಾಗ ಗೊಂಬೆಲ ಅಕ್ಕ ಇದ್ದಾರಲ್ಲ, ಅವರು ನಿಮ್ಮ ಅತ್ತೆನಾ?
ಹಾಂ, ನಮ್ಮ ಅತ್ತೆ ಇವರು. ರೀತಾ ಅತ್ತೆನೂ ಇವರು ನಮ್ಮ ಅತ್ತೆ. ಆದರೆ ಇವ್ರನ್ನ ನಾವು ಮಾತಾಡ್ಸಲ್ಲ.
ಓ, ಹೌದೇನು? ಅದಕ್ಕೆ ಬಂದು ಮಾತಾಡಿಸ್ತಿದ್ದ ಅನಿಸುತ್ತೆ. ಅವನ್ನ ಜಾಸ್ತಿ ಮಾತಾಡ್ಸಕ್ಕೆ ಹೋಗ್ಬೇಡ, ಹುಟ್ಟು ಲೋಫರ್ ನನ್ನ ಮಗ ಅವನು, ಒಳ್ಳೆಯವನಲ್ಲ ಅವ್ನು, ಸರಿ ಇಲ್ಲ, ಹ್ಞೂ ಹಂಗೆ ಹಿಂಗೆ ಅಂತೇಳಿ ಬರೀ ಸುಳ್ಳು. ಸುಳ್ಳು ಬೊಗಳ್ತಿರ್ತಾನೆ ಅವ್ನು, ಒಳ್ಳೆಯವನಲ್ಲ ಅವನು. ಇಲ್ಲೆಲ್ಲೆಲ್ಲ ಬಿಡ್ಕೊಂಬಕ್ಕೆ ಹೋಗ್ಬೇಡ ಅವನ್ನ.
ಸರಿ ಆಯಿತು, ಮಾತಾಡ್ಸಕ್ಕೆ ಹೋಗಲ್ಲ ಅವನು. ನಾನೇನು ಮಾತಾಡ್ಸಕ್ಕೆ ಹೋಗಿಲ್ಲ, ನನ್ನ ಪಾಡಿಗೆ ನಾನು ಸುಮ್ಮನೆ ಇದ್ದೀನಿ. ಹ್ಞೂ, ಬಂದು ಆ ನನ್ನ ಮಗನೇ ಬಂದು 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 ಹತ್ರ ಕುತ್ಕೊಂತಾ ಇದ್ದ. ಹ್ಞೂ, ನನಗೆ ಅದಕ್ಕೆ ಸಿಟ್ಟು ಬಂತು, ಆದರೂ ನಾನೇನು ಮಾತಾಡಕ್ಕೆ ಹೋಗಲಿಲ್ಲ.
ಅಪ್ಪ, ಏನೋ ಮಾಡ್ತಾ ಇದೀಯಾ? ಏನಿಲ್ಲಪ್ಪ. ಹ್ಞೂ, ಇವರು ನಮ್ಮ ಕ್ಲಾಸ್ಮೇಟೇನೆ ಹೇಮಶ್ರೀ ಅಂತೇಳಿ. ಇವರು ಗೊಂಬೆಲಕ್ಕ ಇದ್ದಾರಲ್ಲ, ಅವ್ರ ಅತ್ತೆ ಅಂತೆ, ಅವ್ರ ತಮ್ಮನ ಮಗಳು. ಅದಕ್ಕೂ ಬಂದಿದ್ರು, ಮಾತಾಡ್ತಿದ್ದೆ. ಹ್ಞೂ, ಅಮ್ಮ ಪಕಡ ಮಾಡ್ತೈತಂತ, ಹೋಗಪ್ಪ ತಿನ್ಬಾ.
ಹ್ಞೂ, ಸರಿಯಪ್ಪ, ಆಯ್ತು ಹೇಳಿ ಮಾತಾಡಿ. ನಾನು ಯಾರ ನೋಡಿರ್ಲಿಲ್ವಲ್ಲ. ಹ್ಞೂ, ಗೊಂಬೆಲಮ್ಮರ ತಮ್ಮನ ಮಗ. ಹ್ಞೂ, ಸರಿ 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 ಹಂಗಾದ್ರೆ. ಹ್ಞೂ, ಸರಿಯಪ್ಪ, ಆಯ್ತು ಹೇಳು. ಹುಡುಗಿ ಚೆನ್ನಾಗೈತಪ್ಪ. ಹ್ಞೂ, ಹೆಂಗೋ ನೆಂಟ್ರಾಗಬೇಕು, ನೋಡ್ಬೇಕು ಅದೆಲ್ಲ.
ಅವ್ರು ನಿಮ್ಮ ಅಪ್ಪನ? ಆವಾಗಲೇ ಬಂದವ್ರು ನಿಮ್ಮ ಅಮ್ಮ ಅಲ್ವಾ?
ಹ್ಞೂ, ಆವಾಗಲೇ ಇದ್ದಿದ್ದು ಅದು ನಮ್ಮ ಅಮ್ಮಯ್ಯ, ಇದು ನಮ್ಮ ಅಪ್ಪಯ್ಯ. ಹ್ಞೂ, ಹಿಂಗೇನೆ ಏನಾದರೂ ಹೊಲ್ದಾಗ ಕೆಲಸ ಮಾಡ್ಕೊಂಡು ಇದೀವಿ. ಹೊಲದ ಕೆಲಸ ನಮ್ಮ ಅಜ್ಜಿ ನಮ್ಮ ತಾತ ಇದ್ದಾರೆ, ಅವ್ರನ್ನೂ ನೋಡ್ಕೊಂತೀವಿ. ಹ್ಞೂ, ನಮ್ಮ ಅಕ್ಕಯ್ಯ, ನನ್ನ ತಂಗಿ ಒಬ್ಳಿದ್ದಾಳೆ, ನಮ್ಮ ಅಕ್ಕಯ್ಯ ಒಂದೈತೆ.
ಹೌದೇನು? ಹ್ಞೂ, ನಿಮ್ಮ ಅಕ್ಕ ಅಲ್ಲಿ ಮದುವೆ ಆಗೈತಾ?
ನಮ್ಮ ಅಕ್ಕಯ್ಯ ಅಂದರೆ ಅದೇ ರೀತಾ ಅತ್ತೆ, ನಿಮ್ಮ ರೀತಾ ಅತ್ತೆ ಮಗಳು. ಹ್ಞೂ, ಅದು ನಮ್ಮ ಅಕ್ಕಯ್ಯ ಆಗಬೇಕು.
ಹೌದಾ, ಹಂಗೆ. ಹ್ಞೂ, ಹಂಗಾದ್ರೆ ನೀವು ನಮಗೆ ನೆಂಟ್ರೆ ಆಗ್ತೀರ ಅನ್ಸುತ್ತೆ.
ಹ್ಞೂ, ಕಸ ಕಸ ನೆಂಟರು. ಹ್ಞೂ, ನೀನು ಇವಾಗ ನನಗೆ ಮಾವನ ಮಗಳಿದ್ದಂಗೆ. ಹ್ಞೂ, ಇವಾಗ ನಮ್ಮ ಮನೆಗೆ ಇವಾಗ ನಮ್ಮ ದೊಡ್ಡಮ್ಮ ಆಗ್ಬೇಕು ಅವರು. ದೊಡ್ಡಮ್ಮ ಅಂತಂದರೆ ನೆಂಟರೇ ಆಗಬೇಕು. ಹ್ಞೂ, ನಮ್ಮಮ್ಮನೂ ನಿಮ್ಮ ರೀತಾ ಅತ್ತೆ ಇಬ್ಬರು ಅಕ್ಕ ತಂಗಿಯವ್ರು ಆಗ್ತಾರೆ. ನಮ್ಮಮ್ಮ ನಿನಗೆ ಅತ್ತೆ ಆಗಬೇಕಾಗುತ್ತೆ. ಹ್ಞೂ, ಹಿಂಗೇನೆ ನೋಡ್ಕೊಂಡ್ರೆ ಒಟ್ನಲ್ಲಿ ನೆಂಟ್ರೇನೆ. ಹ್ಞೂ, ಅದೆಲ್ಲ ನಮ್ಗೆ ಅದೆಲ್ಲ ಹೇಳೋಕ್ಕಾಗಲ್ಲ. ಒಟ್ನಲ್ಲಿ ಕಸ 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 ನೆಂಟರು ನಾವು ನೀವು.
ಹ್ಞೂ, ಹೌದಾ? ಹಂಗಾದ್ರೆ <laughs> ನನಗೇನೋ ಭಾಳ ಖುಷಿ ಆಗ್ತೈತಪ್ಪ. ಹ್ಞೂ, <laughs> ನೆಂಟ್ರಲ್ಲ. ಹ್ಞೂ ಹ್ಞೂ, ನೆಂಟ್ರಾದರೆ ಒಂಥರ ಏನೋ ಒಂಥರ ಮಾತಾಡೋಕೆ ಚಂದ, ಸ್ವಲ್ಪ ತಮಾಷೆಗೆ ಮಾತಾಡ್ಬೋದು.
ಹ್ಞೂ, ಹೌದು ಹೌದು. ಹ್ಞೂ, ಬನ್ನಿ ಹೋಗೋಣ, ನಮ್ಮ ಮನೆ ಪಕೋಡ ತಿಂದು ಬರೀರಿ ಅಂತೆ.
ಸರಿ ಆಯಿತು. ಹ್ಞೂ, ನಿಮ್ಮಮ್ಮ ಇಲ್ಗಾನ ಇನ್ನೇನು ತರ್ತಾರೆ ನಡೀರಿ. ನಮ್ಮಮ್ಮನೂ ಮತ್ತು ನಮ್ಮ ಅತ್ತೆ, ನಮ್ಮ ಅಪ್ಪ ಎಲ್ಲ ಶಾಪಿಂಗ್ ಮಾಡಕ್ಕೆ ಹೋಗವ್ರೆ. ನಮ್ಮ ಅಕ್ಕನೂ ಡ್ಯೂಟಿಗೆ ಹೋಗೈತೆ, ಬತ್ತೈತೆ. ನಾನು ಒಬ್ಬಳೇ ಇರೋದು, ಅದಕ್ಕಾಗಿ. ಹ್ಞೂ, ಬರ್ರಿ ಹೋಗೋಣ.
ಹೇಮ ಅವಾಗ ಕಾಲೇಜ್ಗೆ ಹೋಗ್ಬೇಕಾದ್ರೆ ಇಬ್ಬರೂ ಒಂದೇ ಕ್ಲಾಸ್ಮೇಟ್, ಕ್ಯಾಂಪಲ್ಲಿ ಪರಿಚಯ ಆಗಿದ್ರು. ಹ್ಞೂ, ಅದಕ್ಕೆ ಇವಾಗ ನೋಡಿ ಮಾತಾಡಿಸ್ತಾ ಇದ್ದೀನಿ. ಇದೇ ಊರು ಹಿಂಗೆ ಇವ್ರ ಅತ್ತೆ, ಇವರು ಗೊಂಬೆಲ ಅಕ್ಕವರು ತಮ್ಮನ ಮಗಳು ಅನ್ನೋ ವಿಷಯ ನನಗೆ ಗೊತ್ತಿರಲಿಲ್ಲ. ಹ್ಞೂ, ಇವಾಗಲೇ ಗೊತ್ತಾಗಿದ್ದು. ನೋಡಿ, ಎಲ್ಲಿಂದ ಎಲ್ಲಿಗೆ ಯಾವಾಗ ಹೆಂಗೆ ಪರಿಚಯ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. <laughs> ಋಣಾನುಬಂಧ, ಯಾರು ಯಾವಾಗ ಹೆಂಗೆ ಪರಿಚಯ ಆಗ್ತಾರೆ, ಯಾರು ಹೆಂಗೆ ಬಂದು ಹೋಗ್ತಾರೆ ಅಂತ ಹೇಳೋಕ್ಕಾಗಲ್ಲ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.